ನಮಸ್ಕಾರ, ನಾನು ಡಾಕ್ಟರ್ ಐಶ್ವರ್ಯ ಶಾಸ್ತ್ರಿ, SDM multi speciality ಹಾಸ್ಪಿಟಲ್ನ ದಂತ ವಿಭಾಗದಲ್ಲಿದ್ದೇನೆ. ಈಗ ಹಲ್ಲಿನ ಸಮಸ್ಯೆ ಎಲ್ಲರೂ ಫೇಸ್ ಮಾಡಿರ್ತಾರೆ. ಒಂದಾ ಹುಳುಕು ಹಲ್ಲು, ಇಲ್ಲದಿದ್ದರೆ ಅಲ್ಲಾಡುವಂಥದ್ದು, ಅಥವಾ ಸೆನ್ಸಿಟಿವಿಟಿ ಅಂದರೆ ಜುಮ್ ಜುಮ್ ಅಂತ ಹೇಳುವಂಥದ್ದು, ಅಥವಾ ನೋವು. ಈ ಎಲ್ಲ ಸಮಸ್ಯೆಗಳು ಸ್ಟಾರ್ಟಿಂಗಲ್ಲಿ ಅಂದರೆ ಸಮಯಕ್ಕೆ ಸರಿಯಾಗಿ ನಾವು ಟ್ರೀಟ್ಮೆಂಟನ್ನು ಕೊಟ್ಟರೆ ತೊಂದರೆ ಆಗುವುದಿಲ್ಲ. ಆದರೆ ಇದನ್ನು ಟ್ರೀಟ್ಮೆಂಟ್ ಮಾಡದೇ ಇದ್ದರೆ ಮುಂದೆ ಹೋಗ್ತಾ ಹೋಗ್ತಾ ಈ ಸಮಸ್ಯೆನೇ ದೊಡ್ಡದಾಗಿ ಹಲ್ಲು ಕೀಳುವಂತಹ ಪರಿಸ್ಥಿತಿ ಬರ್ಬೋದು. ಹೀಗೆ ಹಲ್ಲನ್ನು ಕಿತ್ತಾಗ, ಎಸ್ಪೆಷಲಿ ಮುಂದಿನ ಹಲ್ಲುಗಳು ಹೋದಾಗ ತುಂಬ ಸಮಸ್ಯೆ ಆಗ್ತದೆ. ಅದು ನೋಡಲಿಕ್ಕೂ ಸೌಂದರ್ಯ ಅಷ್ಟು ಇರುವುದಿಲ್ಲ, ಅದಲ್ಲದೆ ಮಾತಾಡಲಿಕ್ಕೂ ಕಷ್ಟ ಆಗ್ತದೆ, ಮತ್ತು ಕಡೀಲಿಕ್ಕೆ ಕಷ್ಟ ಆಗ್ಬೋದು, ನಗಾಡ್ಲಿಕ್ಕೂ ಸಹ ಅವರಿಗೆ ಮುಜುಗರ ಅಂತ ಅನಿಸ್ಬೋದು. ಅದೇ ನಿಮ್ಮ ಹಿಂದಿನ ಹಲ್ಲು ಹೋದಾಗ ಜಗಿಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಇದರಿಂದಾಗಿ ಆಹಾರ ನಾವು ಸ್ವೀಕಾರ ಮಾಡಿದ್ರೂ ಅದರಲ್ಲಿ ಇರುವಂತಹ ಸತ್ವ ಸಿಗುವುದಿಲ್ಲ, ಆರೋಗ್ಯಕ್ಕೆ ಅದು ಹಾನಿ. ಇದಕ್ಕೆ ಏನು ಸೊಲ್ಯೂಷನ್ ಅಂತ ಹೇಳಿದರೆ ಆ ಹಲ್ಲುಗಳನ್ನು ರೀಪ್ಲೇಸ್ ಮಾಡಬೇಕು. ಅದೇ ಕೃತಕ ದಂತ ಚಿಕಿತ್ಸೆ ಅಥವಾ ಪ್ರಾಸ್ಥೋಡಾಂಟಿಕ್ಸ್ ಎಂಬ ಸ್ಪೆಷಾಲಿಟಿ. ಇಲ್ಲಿ ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ ಹೋಗಿರುವಂತಹ ಹಲ್ಲುಗಳನ್ನು ಸರಿಯಾಗಿ ನಾವು ಚೆಕ್ ಮಾಡಿ ಮತ್ತು ಸುತ್ತಮುತ್ತಲ ಹಲ್ಲುಗಳನ್ನೆಲ್ಲ ಇವ್ಯಾಲ್ಯೂಯೇಟ್ ಮಾಡಿ, ಆ ಪೇಷಂಟಿನ ಜನರಲ್ ಹೆಲ್ತ್ ಪ್ರೊಫೈಲ್ ಅಂದರೆ ಅವರ ಆರೋಗ್ಯ ಹೇಗಿದೆ ಇದನ್ನೆಲ್ಲ ಇವ್ಯಾಲ್ಯೂಯೇಟ್ ಮಾಡಿ ಬೆಸ್ಟ್ ಯಾವುದು ಟ್ರೀಟ್ಮೆಂಟ್ ಆಪ್ಷನ್ ಇದೆ ಅವರಿಗೆ ಹಲ್ಲನ್ನು ರೀಪ್ಲೇಸ್ ಮಾಡಲಿಕ್ಕೆ ಅದನ್ನು ನಾವು ಮಾಡ್ತೇವೆ. ಫಾರ್ ಎಕ್ಸಾಂಪಲ್, ಈಗ ವಯಸ್ಸಾದವರಿದ್ದರೆ ಅವರೆಲ್ಲ ಹಲ್ಲುಗಳನ್ನು ಕಳ್ಕೊಂಡಿರ್ತಾರೆ, ಅಂಥವರಿಗೆ ನಾವು ಕಂಪ್ಲೀಟ್ ಡೆಂಚರ್ಸನ್ನು ಕೊಡ್ತೇವೆ. ಅದು ಏನಂತ ಹೇಳಿದರೆ ದಂತ ಪಂಕ್ತಿಗಳು ಅಥವಾ ಹಲ್ಲಿನ ಸೆಟ್. ಒಂದೇ ಪ್ಲೇಟಲ್ಲಿ ಎಲ್ಲ ಹಲ್ಲುಗಳು ಸಹ ಅದರಲ್ಲೇ ಬಂದ್ಬಿಡುತ್ತೆ. ಅವರು ತೆಗಿಬೇಕು ಅದನ್ನು ರಾತ್ರಿ ಮಲ್ಕೊಳ್ಬೇಕಾದ್ರೆ, ಬೆಳಿಗ್ಗೆಲ್ಲ ಹಾಕೊಂಡಿರ್ಬೋದು. ಅದೇ ರೀತಿ ಕೆಲವು ಹಲ್ಲುಗಳಿವೆ, ಕೆಲವು ಇಲ್ಲ ಅಂತ ಇದ್ದರೆ ನಾವು ಈ ಸೆಟ್ಟನ್ನೇ ಕೆಲವು ಹಲ್ಲುಗಳಿಗೆ, ಹೋದ ಹಲ್ಲುಗಳಿಗೆ ಮಾತ್ರ ಮಾಡ್ಬೋದು. ಅದು ರಿಮೂವಬಲ್ ಪಾರ್ಷಲ್ ಡೆಂಚರ್ ಅಂತ ನಾವು ಹೇಳ್ತೇವೆ. ಮತ್ತು ಫಿಕ್ಸ್ಡ್ ಆಪ್ಷನ್ ಕೂಡ ಇದೆ, ಅದು crown and bridge. Crown and bridge ಅಂದರೆ ಅಕ್ಕಪಕ್ಕದ ಹಲ್ಲುಗಳು ಒಳ್ಳೆ ಸ್ಟ್ರಾಂಗ್ ಆಗಿದ್ರೆ ಅದರ ಸಪೋರ್ಟನ್ನು ತೆಗೆದು ಬ್ರಿಡ್ಜ್ ಮಾಡ್ಬೋದು, ಮತ್ತು ಹಲ್ಲುಗಳನ್ನು ಕೂರಿಸ್ಬೋದು. ಇದಕ್ಕೆ ಕ್ರೌನ್ ಅಂಡ್ ಬ್ರಿಡ್ಜ್ ಹೇಳ್ತೇವೆ. ಮತ್ತಿನ್ನೊಂದು ಆಪ್ಷನ್ ಏನಂತ ಹೇಳಿದರೆ, ಹಲ್ಲು ಹೋದ ನಂತರ ಅದು ಗಾಯ ಎಲ್ಲ ವಾಸಿ ಆದಮೇಲೆ ಬೋನ್ ಅಥವಾ ಎಲುಬನ್ನು ಇವ್ಯಾಲ್ಯೂಯೇಟ್ ಮಾಡಿ ಆ ಹಲ್ಲನ್ನು ಸ್ಕ್ರೂ ಮಾಡ್ಬೋದು. ಅದಕ್ಕೆ ಅದು ಹೆಚ್ಚಿನ ಬಾಳಿಕೆಯನ್ನು ಕೊಡ್ತದೆ. ಹೀಗೆ ಪೇಷಂಟ್ ಬಂದಾಗ ಎಲ್ಲ ಇವ್ಯಾಲ್ಯೂಯೇಟ್ ಮಾಡಿದ ನಂತರ ಪೇಷಂಟ್ ಒಟ್ಟಿಗೆ ಡಿಸ್ಕಸ್ ಮಾಡಿ ಯಾವುದು ಬೆಸ್ಟ್ ಆಪ್ಷನ್ ಇದೆ ಅದನ್ನೇ ನಾವು ಅಳವಡಿಸ್ತೀವಿ ಟ್ರೀಟ್ಮೆಂಟ್ ಮಾಡಬೇಕಾದ್ರೆ. ಸೊ ಒಂದು ವೇಳೆ ನಿಮ್ಮ ಹಲ್ಲು ಹೋಗಿದೆ, ನಿಮಗೆ ಆ ಹಲ್ಲನ್ನು ರೀಪ್ಲೇಸ್ ಮಾಡಬೇಕು ಅಂತಿದ್ರೆ ವೀಕ್ ಡೇಸಲ್ಲಿ ಪ್ರತಿದಿನ 5ರಿಂದ 7 ಗಂಟೆವರೆಗೆ SDM multi speciality ಹಾಸ್ಪಿಟಲ್ನ ದಂತ ವಿಭಾಗದಲ್ಲಿ ನೀವು ಬಂದು ಟ್ರೀಟ್ಮೆಂಟನ್ನು ಪಡೆಯಬಹುದು. ಇದಲ್ಲದೆ ಜನರಲ್ ಆದಂತಹ ಹಲ್ಲಿನ ಟ್ರೀಟ್ಮೆಂಟ್ ಕೂಡ ಆ ಸಮಯದಲ್ಲಿ ಮಾಡಲಾಗ್ತದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.